ನಮಸ್ಕಾರ ಸ್ನೇಹಿತರೆ, MURTHY JSY YouTube ಚಾನಲ್ಗೆ ಸ್ವಾಗತ. India versus Pakistan Nassau International Cricket Stadium ಅಲ್ಲಿ ಮ್ಯಾಚ್ ನಡೀತಿದೆ ಸ್ನೇಹಿತರೆ, ಅದು ನ್ಯೂಯಾರ್ಕ್ ಅಲ್ಲಿ. ಸೊ ಈ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಮೂರ್ತಿ ಅವರು. ನಮಸ್ಕಾರ ಮೂರ್ತಿ ಅವರೇ.
ನಮಸ್ಕಾರ ಮೂರ್ತಿ ಅವರೇ. ನಾ ಇವತ್ತು ನಡೆಯುವಂಥ india ಮತ್ತು ಪಾಕಿಸ್ತಾನ್ ಮ್ಯಾಚ್ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಮತ್ತು ಈ ಈ ಮ್ಯಾಚು ತುಂಬ ಇಂಟ್ರೆಸ್ಟಿಂಗ್ ಆಗ್ತದೆ ಮೂರ್ತಿ ಅವರೇ. ನೋಡೋಣ, ನೀವು ನಿಮ್ಮ ಪ್ರಿಡಿಕ್ಷನ್ ಏನು ಬರುತ್ತೆ ಅಂತ ನಾನು ತಿಳ್ಕೊಬೇಕು. ನೀವು ಫಸ್ಟ್ ಹೇಳಿ ಮೂರ್ತಿ ಅವರೇ.
So India versus Pakistan head to head records ನೋಡೋದಾದ್ರೆ ಸೆವೆನ್ ಮ್ಯಾಚಸ್ ಆಡಿದ್ದಾರೆ. ವರ್ಲ್ಡ್ ಕಪ್ ಹಿಸ್ಟ್ರಿಯಲ್ಲಿ ಸೆವೆನ್ ಮ್ಯಾಚಸ್ ಆಡಿದ್ದಾರೆ ಸ್ನೇಹಿತರೆ. ಸೊ I seven ಮ್ಯಾಚಸ್ಸಲ್ಲಿ ಐದು ಮ್ಯಾಚು ನಮ್ಮ ಇಂಡಿಯಾನೇ ಡಾಮಿನೇಟ್ ಮಾಡಿರೋದು, ಇಂಡಿಯಾನೇ ವಿನ್ ಆಗಿರೋ ವಿನ್ ಆಗಿರೋದು ಸ್ನೇಹಿತರೆ. ಇದಂತೂ ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ನಮ್ಮ ಇಂಡಿಯನ್ ಟೀಮ್ಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. pakistan ಟೀಮ್ ಕೇವಲ ಒಂದೇ ಒಂದು ಮ್ಯಾಚ್ ಗೆದ್ದಿರೋದು ಸ್ನೇಹಿತರೆ, ಇನ್ನೊಂದು ಮ್ಯಾಚ್ ಟೈ ಆಗಿದೆ. ಸೊ ಮೂರ್ತಿ ಅವರೇ, ಏಳು ಮ್ಯಾಚ್ ಆಡಿದ್ದಾರೆ, ಐದು ಮ್ಯಾಚ್ india ಗೆದ್ದಿದ್ದಾರೆ. ಏನು ಹೇಳಕ್ ಇಷ್ಟಪಡ್ತೀರಾ ಮೂರ್ತಿ ಅವರೇ?
ಮೂರ್ತಿ ಅವರೇ, ವರ್ಲ್ಡ್ ಕಪ್ ಅಂದ್ರೆ ಇಂಡಿಯಾಗ ಅದೇನು ಬರುತ್ತೋ, india pakistan ಅಂದ್ರೆ ಜೋಶ್ ಬಂದ್ಬಿಡುತ್ತೆ ನಮ್ಮ ಇಂಡಿಯನ್ ಪ್ಲೇಯರ್ಸ್ಗೆ. ಆ ಥರ ಪ್ರದರ್ಶನ ಕೊಡ್ತಾರೆ ಮೂರ್ತಿ ಅವರು. ಈ ಬ್ಯಾಟರ್ಸ್ ಆಗಲಿ, ಬೌಲರ್ಸ್ ಆಗಲಿ, ವರ್ಲ್ಡ್ ಕಪ್ನಲ್ಲಿ ಸೂಪರ್ ಪ್ರದರ್ಶನ ಮೂರ್ತಿ ಅವರೇ. ಅದು pakistan ಮೇಲೆ ಅಂತೂ ಅವ್ರಿಗೆ ಎಲ್ಲಿಲ್ಲದ ಉತ್ಸಾಹನೇ ಬಂದ್ಬಿಡುತ್ತೆ ಆಡುವಾಗ. ಹಂಗೆ ಆ ಟೀಮು ಉತ್ಸಾಹದಿಂದ ಪಾಕಿಸ್ತಾನನ ಮಣಿಸ್ತಾರೆ ಮೂರ್ತಿ ಅವರೇ. ನಾನು ನೋಡಿದ್ದೀನಿ ಎಷ್ಟೋ ಸಲ india pakistan ಮ್ಯಾಚ್ ಬಿದ್ದಾಗ ಇಂಡಿಯನ್ ಪ್ಲೇಯರ್ಸ್ ಪ್ರತಿಯೊಂದು ಪ್ಲೇಯರ್ಸು ಒಂದು ಉತ್ತಮವಾದ ಫಾರ್ಮಿಗೆ ಬಂದ್ಬಿಡ್ತಾರೆ ಆ ನಮ್ಮ ಪ್ಲೇಯರ್ಸ್ ಎಲ್ಲಾನು. ಹೌದಾ ಮೂರ್ತಿ ಅವರೇ?
ಹೌದು ಹೌದು, ಖಂಡಿತ ಹೌದು. ಅದು ವಿರಾಟ್ kohli ಅಂತೂ ನೀವು ನಂಬ್ತೀರಾ? pakistan ವಿರುದ್ಧ ವಿರಾಟ್ kohli ಬೆಸ್ಟ್ ರೆಕಾರ್ಡ್ ಇದೆ ಮೂರ್ತಿ ಅವರೇ. ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ರೀಸೆಂಟಾಗಿ two thousand twenty two Melbourne ಸ್ಟೇಡಿಯಮಲ್ಲಿ ಅವರೊಬ್ಬರೇ ನಿಂತ್ಕೊಂಡು ಆಡಿದ್ದು. ಏನಂತೀರಾ? ಅವತ್ತು ಮ್ಯಾಚ್ ನೋಡಿದ್ದೀರಾ? ಅವತ್ತು ಹೇಗೆ ಪರ್ಫಾರ್ಮೆನ್ಸ್ ಮಾಡಿದ್ರು ವಿರಾಟ್ kohli?
ಹಾಂ,
ಏ ವಿರಾಟ್ kohli ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವತ್ತಿನ ಮ್ಯಾಚ್ ಬಗ್ಗೆ?
ಹೌದು ಮೂರ್ತಿ ಅವರು, ಅವತ್ತು ಮ್ಯಾಚ್ ನೋಡಿದೆ. ವಿರಾಟ್ kohli ಅವರು ತಮ್ಮ ಅದ್ಭುತವಾದ ಪ್ರದರ್ಶನದಿಂದಲೇ ಅವತ್ತು ಮ್ಯಾಚ್ ಗೆಲ್ಲಲು ಸಾಧ್ಯವಾಯಿತು ನಮ್ಮ india ಅವರು. ಆ ವಿರಾಟ್ kohli ಅವರು ಈ ಈ ಮ್ಯಾಚಲ್ಲೂ ಸಹ ತುಂಬ ಆಡ್ತಾರಂತ ನಾನು ಹೋಪ್ಸ್ ಇಟ್ಕೊಂಡಿದ್ದೀನಿ ಮೂರ್ತಿ ಅವರೇ. ವಿರಾಟ್ kohli ಅವರೇ ಪ್ಲಸ್ ಪಾಯಿಂಟ್ ಆಗಿದೆ ನಮ್ಮ ಟೀಮ್ ಇಂಡಿಯಾಗೆ pakistan ಮೇಲೆ ಆಡುವಾಗ ಮೂರ್ತಿ ಅವರೇ.
ಹೌದು, ರೋಹಿತ್ ಶರ್ಮಾನು ಬೆಸ್ಟ್ ರೆಕಾರ್ಡ್ಸ್ ಇದೆ. ರೀಸೆಂಟಾಗಿ ಅವರು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸೊ ಲಾಸ್ಟ್ ವರ್ಲ್ಡ್ ಕಪ್ಪಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಬಟ್ ವರ್ಲ್ಡ್ ಕಪ್ ಮ್ಯಾಚಸ್ ಬಂದಾಗ ರೋಹಿತ್ ಶರ್ಮಾ ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ರೋಹಿತ್ ಶರ್ಮಾನು ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಮೂರ್ತಿ ಅವರೇ. ನೀವು ನಂಬ್ತೀರ ಬಿಡ್ತೀರಾ, ಒಂದು ಸೆಂಚುರಿ ಇದೆ, ಐದು ಸೆಂಚುರಿ ಇದೆ ವರ್ಲ್ಡ್ ಕಪ್ ಹಿಸ್ಟ್ರಿಯಲ್ಲಿ ಸ್ನೇಹಿತರೆ. ಐದು ಸೆಂಚುರಿ ಬಾರಿಸಿದ್ದಾರೆ ರೋಹಿತ್ ಶರ್ಮಾ. ಸೊ ಐದು ಸೆಂಚುರಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ರೋಹಿತ್ ಶರ್ಮಾ ಅಂತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ವರ್ಲ್ಡ್ ಕಪ್ಪಲ್ಲಿ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೂರ್ತಿ ಅವರೇ?
ಮೂರ್ತಿ ಅವರೇ, ಮೊದಲು ರೋಹಿತ್ ಶರ್ಮಾ ಅವರು ಓಪನಿಂಗ್ ಮಾಡ್ ಮಾಡ್ತಾರಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ ಮೂರ್ತಿ ಅವರೇ. ರೋಹಿತ್ ಶರ್ಮಾ ಅವರ ಜೊತೆ ಬರುವಂಥ ಪ್ಲೇಯರು ಇಂಪಾರ್ಟೆಂಟ್ ಆಗುತ್ತೆ. ಮೊದಲು ಇವರಿಬ್ರು ಪಾರ್ಟ್ನರ್ಶಿಪ್ಪು ಟೀಮ್ಗೆ ಒಂದು ಉತ್ತಮ ಅಡೆತಡೆ ಹಾಕ್ಕೊಟ್ರೇನೆ ಒಂಡಿ india ಅವರು ಒಂದು ಉತ್ತಮ ಸ್ಕೋರ್ ಆಗಲಿ, ಇಲ್ಲಾಂದ್ರೆ ಚೇಸ್ ಮಾಡೋದಾಗ್ಲಿ ಉತ್ತಮವಾಗಿರುತ್ತೆ ಮೂರ್ತಿ ಅವರೇ. ರೋಹಿತ್ ಶರ್ಮಾ ಅವರು ಚೆನ್ನಾಗಿ ಆಡಿದ್ರೇನೆ ನಮ್ಮ ಟೀಮ್ india ಒಂದು ಉತ್ತಮ ಸ್ಕೋರ್ ಹೊಡೆಯಲು ಮತ್ತು ಅವರು ಟಾರ್ಗೆಟ್ ಕೊಟ್ಟಾಗ ನಾವು ಹೊಡೆಯಲು ಅದು ಉತ್ತಮವಾಗಿ ಇರುತ್ತೆ ಸ್ನೇ ಮೂರ್ತಿ ಅವರೇ. ಅದು ಸಹ ರೋಹಿತ್ ಶರ್ಮಾ ಅವರು ಒಂದು ಉತ್ತಮವಾದ ಬ್ಯಾಟಿಂಗ್ ಮತ್ತು ತಂಡಕ್ಕೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳುತ್ತೇನೆ ಮೂರ್ತಿ ಅವರೇ.
ಹೌದು, ರೋಹಿತ್ ಶರ್ಮಾ ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ಅಂತೂ ಕೊಟ್ಟಿದ್ದಾರೆ. ನೂರ ಐವತ್ತೆರಡು ಮ್ಯಾಚ್ ಆಡಿದ್ದಾರೆ. ಸೊ ನಾಲ್ಕು ಸಾವಿರದ ಇಪ್ಪತ್ತಾರು ರನ್ ಸ್ಕೋರ್ ಮಾಡಿದ್ದಾರೆ ಸ್ನೇಹಿತರೆ. ಟಿ ಟ್ವೆಂಟಿ ಹಿಸ್ಟ್ರಿಯಲ್ಲಿ ನಾಲ್ಕು ಸಾವಿರದ ಇಪ್ಪತ್ತಾರು ರನ್ ಹೊಡೆದಿದ್ದಾರೆ. ಸೊ ತೌಸಂಡ್ ರನ್ಸ್ ಕಂಪ್ಲೀಟ್ ಮಾಡಿದ್ದಾರೆ ವರ್ಲ್ಡ್ ಕ್ರಿಕೆಟಲ್ಲಿ, ಟಿ ಟ್ವೆಂಟಿ ವರ್ಲ್ಡ್ ಕ್ರಿಕೆಟಲ್ಲಿ ಸೊ ತೌಸಂಡ್ ರನ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ ಮೂರ್ತಿ ಅವರೇ. ಸೊ ನ ರೀಸೆಂಟಾಗಿ ಏನು ಹೇಳಕ್ಕೆ ಇಷ್ಟಪಡ್ತಾರೆ, ತೌಸಂಡ್ ರನ್ಸು ಮೊನ್ನೆ ಐವತ್ತೆರಡು ರನ್ಸ್ ಹೊಡೆದಿದ್ದಾರೆ. ಸೊ ತೌಸಂಡ್ ರನ್ಸ್ ಆಗಿದೆ ರೋಹಿತ್ ಶರ್ಮಾದು. ಏನು ಹೇಳ್ತೀರಾ ಮೂರ್ತಿ ಅವರೇ?
ರೋಹಿತ್ ಶರ್ಮಾ ಅವರು ನಮ್ಮ india ನಾಯಕರಾಗಿ ಬಂದಾಗ್ಲಿಂದಾನು ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ ಮೂರ್ತಿ ಅವರೇ. ಅದು ವರ್ಲ್ಡ್ ಕಪ್ ಅಂತ ಬಂದಾಗ ಅವ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಅವರು ಚೆನ್ನಾಗಿ ಆಡ್ತಾರೆ. ಅವರು ಇವಾಗ ನೋಡೋದಾದ್ರೆ ಅವ್ರ ರೆಕಾರ್ಡ್ಗಳೆಲ್ಲನೂ ಒಂಥರ ಎಷ್ಟು ರೆಕಾರ್ಡ್ ಹೊಡಿತಾ ಇದ್ದಾರೆ ಅಂತ ನಾವು ನೋಡ್ತಾನೆ ಇದ್ದೀವಿ ಯಾವಾಗ್ಲೂ. ಮತ್ತು ರೋಹಿತ್ ಶರ್ಮಾ ಇವಾಗ ಆಡ್ತಾರೆ ಅನ್ಕೋ, ನಮ್ಮ ಓಪನಿಂಗ್ ಬ್ಯಾಟ್ಸ್ಮನ್ ಆಡಿದ್ರೆ ಮತ್ತೆ ವಿರಾಟ್ kohli ಅವರು ಆಡಬೇಕು, ಮತ್ತು ಸೂರ್ಯಕುಮಾರ್ ಆಡಬೇಕು, ಮತ್ತು ಶಿವಮ್ ದುಬೆ ಅವರು ಆಡಬೇಕು. ನಮ್ಮ ಟೀಮ್ ಇರುವಂಥ ಪ್ಲೇಯರ್ಸ್ ಎಲ್ಲನೂ ಈ pakistan ಮೇಲೆ ಭರ್ಜರಿಯಾಗಿ ಆಡಬೇಕಂತ ನನ್ನ ಆಸೆ ಮೂರ್ತಿ ಅವರೇ. ಅದೇ ರೀತಿಯಲ್ಲಿ ಬೌಲಿಂಗ್ ವಿಷಯದಲ್ಲೂ ಸಹ ಜಸ್ಪ್ರೀತ್ ಬೂಮ್ರಾ ಅವರು ಈ ಮ್ಯಾಚಲ್ಲಿ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಂತ ನನ್ನೊಂದು ಪ್ರೆಡಿಕ್ಷನ್ ಮೂರ್ತಿ ಅವರೇ. ಅವರ ಬೌಲಿಂಗ್ ಅಂದ್ರೆ ಪಾಕಿಸ್ತಾನವನ್ನು ಕಟ್ಟಾಕಲು ಒಂದು ಪ್ರಯತ್ನ ಅಂತ ನಾನು ಹೇಳ್ತಾ ಇದ್ದೀನಿ ಮೂರ್ತಿ ಅವರೇ.
ಹೌದು, ನೀವು ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ. ಆದರೂ ನನ್ನ ನನಗನ್ಸುತ್ತೆ ಹಾರ್ದಿಕ್ ಪಾಂಡ್ಯನೂ ಪರ್ಫಾರ್ಮೆನ್ಸ್ ಕೊಡ್ತಾರೆ ಬೌಲಿಂಗಲ್ಲಿ. ಯಾಕಂದರೆ ಅವರು ತುಂಬ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಐರ್ಲೆಂಡ್ ವಿರುದ್ಧ ಕೊಟ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಸೊ ಇವಾಗ pakistan ವಿರುದ್ಧ ಪರ್ಫಾರ್ಮೆನ್ಸ್ ಕೊಟ್ಟೇ ಕೊಡ್ತಾರೆ ಹಾರ್ದಿಕ್ ಪಾಂಡ್ಯ. ಆ ಥರ ಫಾರ್ಮಿಗೆ ಬಂದಿದ್ದಾರೆ, ಆಲ್ರೌಂಡರು ಅವರು Hardik Pandya. So last time Melbourne ಸ್ಟೇಡಿಯಮಲ್ಲಿ ವಿರಾಟ್ kohli ಜೊತೆ ಇವ್ರು ಆಡಿದ್ದಾರೆ ಮೂರ್ತಿ ಅವರೇ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಹಾರ್ದಿಕ್ ಪಾಂಡ್ಯ?
ಹ್ಞೂ ಮೊನ್ನೆ ಮ್ಯಾಚಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಮೂರು ಸಿಕ್ಸ್ ಹೊಡಿತಾರೆ ಮೂರ್ತಿ ಅವರೇ. ಇದು Hat-trick back to back sixer ಹೊಡಿತಾರೆ.
Back to back.
ಅದು ಸಹ ಚೆನ್ನಾಗಿ ಇಷ್ಟ ಆಯ್ತು ನಮಗೆ. ಮತ್ತು ಈ ಮ್ಯಾಚಲ್ಲೂ ಸಹ ಹಾರ್ದಿಕ್ ಪಾಂಡ್ಯ ಅವರು ಒಂದು ಫಾರ್ಮ್ ಬಂದಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಫಾರ್ಮ್ನ ಕಂಟಿನ್ಯೂ ಮಾಡಬೇಕು ಮೂರ್ತಿ ಅವರೇ. ಅದೇ ರೀತಿಯಲ್ಲಿ ರಿಷಬ್ ಪಂತ್ ಅವ್ರು ಮರ್ತ್ಬಿಟ್ವಿ ಮೂರ್ತಿ ಅವರೇ. ರಿಷಬ್ ಪಂತ್ ಅವರು ಸ ಒಂದು ವರ್ಲ್ಡ್ ಕಪ್ಪಲ್ಲಿ ಈ ರೀತಿಯಾದ ಓಪನಿಂಗ್ ಮಾಡ್ತಾರೆ ಅಂತ ಅನ್ಕೊಂಡಿರಲ್ಲ ಮೂರ್ತಿ ಅವರೇ. ಅವರು ಒಂದು ಉತ್ತಮವಾದ ಫಾರ್ಮ್ನಲ್ಲಿದ್ದಾರೆ ಮೂರ್ತಿ ಅವರೇ. ಅವರ ಹೊಡೆಯುವಂಥ ಶಾಟ್ಗಳು, ಅವರು ಆಡುವಂಥ ಬ್ಯಾಟಿಂಗ್ ರೀತಿ, ಆ ಪಿಚ್ಚಿಗೆ ಹೊಂದ್ಕೊಂಡು ಹೊಂದ್ಕೊಂಡು ಹೋಗ್ತಾ ಇದ್ದಾರೆ ರಿಷಬ್ ಪಂತ್ ಅವರು ಮೂರ್ತಿ ಅವರೇ. ನನಗಂತೂ ರಿಷಬ್ ಪಂತ್ ಅವರ ಬ್ಯಾಟಿಂಗ್ ಅಂತೂ ಸೂಪರ್ ಆಗಿತ್ತು ಅಂತ ನಾನು ಹೇಳ್ತೀನಿ ಮೂರ್ತಿ ಅವರೇ.
ಹೌದು, ಈ ಕಡೆ ನಮ್ಮ ಇಂಡಿಯನ್ ಪ್ಲೇಯರ್ಸ್ ಬಗ್ಗೆ ಮಾತಾಡಿದ್ದೀವಿ. ಇವಾಗ pakistan ಕಡೆ ನೋಡೋದಾದ್ರೆ pakistan ಬಾಬರ್ ಆಜಮ್ ಕ್ಯಾಪ್ಟನ್ ಮೂರ್ತಿ ಅವರೇ, ನಾಲ್ಕು ಸಾವಿರದ ಅರವತ್ತೇಳು ರನ್ ಹೊಡೆದಿದ್ದಾರೆ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ. ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ನಾಲ್ಕು ಸಾವಿರದ ಅರವತ್ತೇಳು ರನ್ ಹೊಡೆದಿದ್ದಾರೆ. ಅದು ವಿರಾಟ್ kohli ರನ್ಸ್ನ ಬೀಟ್ ಮಾಡಿದ್ದಾರೆ ಮೂರ್ತಿ ಅವರೇ. ಸೊ ಬಾಬರ್ ಅಜಮು ಈ ಮ್ಯಾಚಲ್ಲಿ ಕ್ರೂಷಿಯಲ್ ಆಗಿರ್ತಾರೆ. ಅವ್ರ ವಿಕೆಟು ನಮ್ಮ india ತೆಗಿಲೇಬೇಕು. ಫಸ್ಟ್ ಅವ್ರ ವಿಕೆಟು ನಮ್ಗೆ ಬೇಕಾಗಿರ್ತದೆ. ಮೂರ್ತಿ ಅವರು, ಏನು ಹೇಳ್ತೀರಾ? ಬಾಬರ್ ಅಜಮ್ ವಿಕೆಟ್ ಬೇಕಾಗಿರ್ತದೆ ನಮ್ಮ ಇಂಡಿಯನ್ ಟೀಮ್ಗೆ?
ಮೂರ್ತಿ ಅವರೇ, ಬಾಬರ್ ಆಜಮ್ ಅವರು pakistan ಟೀಮ್ನ ಒಂದು ಮುನ್ನಡೆ ನಡೆಸುವಂತ ನಾಯಕರಾಗಿದ್ದಾರೆ ಅವರು. ಅವರು ನೋಡಿದ್ರೆ ಯು ಎಸ್ ಎ ಮೇಲೆ ಸೋತಿರ್ಬೋದು, ಬಟ್ ಬಾಬರ್ ಆಜಮ್ ಅವರು ಉತ್ತಮ ಬ್ಯಾಟಿಂಗ್ ಆಡಿದ್ರು ಮೂರ್ತಿ ಅವರೇ. ಉತ್ತಮವಾದ ಬ್ಯಾಟಿಂಗ್ ಆಡಿ ಸೋತೋದ್ರು, ಬಟ್ india ಮೇಲೆ ಅವರು ಡಾಮಿನೇಟ್ ಮಾಡ್ತಾರೆ ಮೂರ್ತಿ ಅವರೇ. ಅವರಿಗೆ ಯು ಎಸ್ ಎ ಮೇಲೆ ಸೋತಿರುವಂತ ಒಂದು ಇದು ಇರುತ್ತೆ, ಆದ್ರೆ india ಮೇಲೆ ಗೆಲ್ಲುವಂತ ವಿಶ್ವಾಸದಲ್ಲಿ ಬರ್ತಾರೆ ಮೂರ್ತಿ ಅವರೇ. ಅವರು ಸಹ ಉತ್ತಮವಾದ ಬ್ಯಾಟಿಂಗ್ ಆಡಿ ಟೀಮ್ನ ನುಡ್ಸ್ಕೊಂಡು ಹೋಗ್ತಾರೆ ಅಂತ ನಾನು ಹೇಳ್ತಾ ಇದ್ದೇನೆ ಮೂರ್ತಿ ಅವರೇ.
ಹೌದು, ವರ್ಲ್ಡ್ ಕಪ್ ಮ್ಯಾಚಸ್ಸಲ್ಲಿ ಅವರು ಒಂದು ಸೆಂಚುರಿ ಬಂದಿದೆ, ಇನ್ನು ಎರಡು ಸೆಂಚುರಿ ಟಿ ಟ್ವೆಂಟಿ ಮ್ಯಾಚಸ್ಸಲ್ಲಿ ಬಂದಿದೆ. ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಸೊ ಬಾಬರ್ ಅಜಮ್ ಎಕ್ಸ್ಟ್ರಾರ್ಡಿನರಿ ಪ್ಲೇಯರ್ ಅಂತಲೇ ಹೇಳ್ಬೋದು. ಫಿಯರ್ಲೆಸ್ ಬ್ಯಾಟಿಂಗ್ ಆಡ್ತಾರೆ ಅವರು pakistan ಕಡೆ. ಸೊ ಇವರಂತೂ ಇವ್ರನ್ನ ಕಟ್ಟಾಕ್ಲೇಬೇಕು ನಮ್ಮ ಟೀಮ್ india ಬೌಲರ್ಸು. ಸೊ ಶಾದಾಬ್ ಖಾನು ಅವರು ಚೆನ್ನಾಗಿ ಬೌಲಿಂಗ್, ಬ್ಯಾಟಿಂಗು ಚೆನ್ನಾಗಿ ಮಾಡ್ತಾರೆ, ಬೌಲಿಂಗು ಚೆನ್ನಾಗಿ ಮಾಡ್ತಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಶಾದಾಬ್ ಖಾನ್ ರೀಸೆಂಟಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಕೊಟ್ಟಿದ್ದಾರೆ ಮೂರ್ತಿ ಅವರೇ. ಇಪ್ಪತ್ತಾರು ಬಾಲಲ್ಲಿ ನಲ್ವತ್ತು ರನ್ ಹೊಡೆದಿ ಹೊಡೆದಿದ್ದಾರೆ, ಸ್ಕೋರ್ ಮಾಡಿದ್ದಾರೆ. ಅದು ಯು ಎಸ್ ಎ ಮೇಲೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಶಾದಾಬ್ ಖಾನ್ ಅಂತ ಪ್ಲೇಯರ್ ಬಗ್ಗೆ?
ಶಾದಾಬ್ ಖಾನ್ ಅವರು ಸಹ ಉತ್ತಮವಾದ ಬ್ಯಾಟರ್ಸ್ ಮೂರ್ತಿ ಅವರೇ. ಅವರಿಂದನೂ ಸಹ pakistan ಟೀಮ್ ಒಂದು ಉತ್ತಮವಾದ ಮೊತ್ತ ಕಲೆ ಹಾಕಲು ಸಹಾಯ ಆಗುತ್ತೆ ಮೂರ್ತಿ ಅವರೇ. ಶಾದಾಬ್ ಖಾನ್ ಅವರ ಬಗ್ಗೆ ಹೇಳ್ಬೇಕಾದ್ರೆ ಅವರು ಸ್ಫೋಟಕ ಬ್ಯಾಟ್ಸ್ಮನ್ ಮೂರ್ತಿ ಅವರೇ. ಆ ಸ್ಫೋಟಕ ಬ್ಯಾಟ್ಸ್ಮನ್ ನಮ್ಮ ಟೀಮ್ india ಮೇಲೆ ಸಿಡಿದಿದ್ರೆ ಟೀಮ್ india ಒಂದು ಡಾಮಿನೇಟ್ ಮಾಡುವಂಥ ಚಾನ್ಸಸ್ ಇರುತ್ತೆ ಮೂರ್ತಿ ಅವರೇ.
ಶಹೀನ್ ಅಫ್ರೀದಿ ಇದ್ದಾರೆ, ಹಾರಿಸ್ ರೂಫ್ ಇದ್ದಾರೆ. ಸೊ ಅವ್ರ ಕಡೆ ಬೌಲಿಂಗ್ ಲೈನಪ್ ತುಂಬಾ ಸ್ಟ್ರಾಂಗ್ ಇದೆ ಮೂರ್ತಿ ಅವರೇ. ಬೌಲಿಂಗ್ ಲೈನಪ್ ತುಂಬಾ ಸ್ಟ್ರಾಂಗ್ ಇದೆ. ಸೊ ಒಬ್ಬ ತುಂಬ ಜನ ಪ್ರೆಡಿಕ್ಟ್ ಮಾಡ್ತಾಯಿದ್ರು pakistan ಕಡೆ, ಸೊ ಅವ್ರ ಕಡೆ ಬೌಲಿಂಗ್ ಚೆನ್ನಾಗಿದೆ ಅಂತ. ಸೊ ನಮ್ಮ ಟೀಮ್ india ಇದಕ್ಕೆ ಎದುರೋದಿಲ್ಲ ಬೌಲಿಂಗ್ಗೆ. ಸೊ ನನ್ಗನ್ಸುತ್ತೆ ಟೀಮ್ india ಎದುರ್ತಾರ ಮೂರ್ತಿ ಅವರೇ?
ಟೀಮ್ india ಎದುರೋ ಚಾನ್ಸೇ ಇಲ್ಲ ಮೂರ್ತಿ ಅವರೇ. ವರ್ಲ್ಡ್ ಕಪ್ ಹಿಸ್ಟ್ರಿನೇ ಹೇಳುತ್ತೆ ನಮ್ಮ india ಅವರು ಎದುರೋದಿಲ್ಲ ಅಂತ. ಆ ಬೌಲಿಂಗ್ ಎದುರ್ತಾರ? ಎದುರೋದಿಲ್ಲ. ಈ ಮ್ಯಾಚಲ್ಲಿ india ಮತ್ತು pakistan ಮ್ಯಾಚಲ್ಲಿ india ಗೆಲ್ಲೋದಂತೂ ಹಂಡ್ರೆಡ್ ಪರ್ಸೆಂಟ್ ಖಚಿತ. ಬಟ್ ಹೈ ಸ್ಕೋರಿಂಗ್ ಮ್ಯಾಚು ಆಗುತ್ತೆ ಅಂತ ನನ್ನ ಅನಿಸಿಕೆ ಆಗಿದೆ ಮೂರ್ತಿ ಅವರೇ.
ಸೊ ಈ ಮ್ಯಾಚ್ ಅಂತೂ india pakistan ಮ್ಯಾಚ್ ಅಂತೂ ತುಂಬ ಎಕ್ಸೈಟ್ಮೆಂಟ್ ಆಗಿರ್ತದೆ. ಸೊ ನಿಮಗೆ ಎಕ್ಸೈಟ್ಮೆಂಟ್ ಆಗಿರ್ತದೆ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ, ಅದು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. india ಬಗ್ಗೆ india versus Pakistan match ಯಾರು ವಿನ್ ಆಗ್ತಾರಂತ ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. Thank you so much.